ಗುಡಿಸಲು ಮನೆಗೆ ಬೆಂಕಿ, ಸಿಡಿದ ಸಿಲಿಂಡರ್, ಸುಟ್ಟು ಕರಕಲಾದ ವಸ್ತುಗಳು. ಪಾವಗಡ ತಾಲೂಕಿನ ಅರಸೀಕೆರೆ ಸಮೀಪದ ತುಮ್ಮಕುಂಟೆ ಗ್ರಾಮದಲ್ಲಿ ಭಾನುವಾರ ಸಂಜೆ 4 ಗಂಟೆಯ ಸಮಯದಲ್ಲಿ ಆಕಸ್ಮಿಕವಾಗಿ ಗ್ರಾಮದ ಶಿವಲಿಂಗ ಎನ್ನುವವರಿಗೆ ಸೇರಿದಂತಹ ಗುಡಿಸಲು ಮನೆಗೆ ಬೆಂಕಿ ಬಿದ್ದ ಪರಿಣಾಮ ಮನೆಯಲ್ಲಿದ್ದ ಸಿಲಿಂಡರ್ ಸಹ ಸಿಡಿದು, ಇದರ ಪರಿಣಾಮವಾಗಿ ನೆರೆಹೊರೆಯ ಮನೆಗಳ ಮೇಲೆ ಇದ್ದ ತೆಂಗಿನ ಗರಿಯು ಸಹ ಹಚ್ಚಿಕೊಂಡು ಆತಂಕ ಸೃಷ್ಟಿ ಮಾಡಿತ್ತು. ಆಕಸ್ಮಿಕವಾಗಿ ಗುಡಿಸಲಿಗೆ ಹೊತ್ತಿಕೊಂಡಿದ್ದ ಬೆಂಕಿಯನ್ನ ಕಂಡ ನೆರೆಹೊರೆಯ ಜನರು ಬೆಂಕಿಯನ್ನ ನಂದಿಸಲು ಹರಸಾಹಸ ಪಟ್ಟಂತಾಯಿತು. ಇನ್ನು ಸಿಲಿಂಡರ್ ಮನೆಯಲ್ಲಿದ್ದನ್ನ ಗಮನಿಸಿದ ಕೆಲವರು ಮಕ್ಕಳನ್ನ ಮತ್ತು ತಮ್ಮ ಮನೆಗಳಲ್ಲಿ ಇರುವಂತಹ ಸಿಲಿಂಡರ್ಗಳನ್ನ ಹೊತ್ತು ದಾರಿಯತ್ತ ಓಡುವ ದೃಶ್ಯಗಳು ಸಹ ಕಂಡುಬಂದವು. ಇನ್ನು ಈ ಆಕಸ್ಮಿಕ ಬೆಂಕಿ ಹಚ್ಚಿಕೊಂಡ ಪರಿಣಾಮವಾಗಿ ಗುಡಿಸಲು ಮನೆಯಲ್ಲಿದ್ದ ವಸ್ತುಗಳು, ಆಹಾರ ಧಾನ್ಯಗಳು, ಪಾತ್ರೆಗಳು, ಬಟ್ಟೆಗಳು ಸೇರಿದಂತೆ ಇನ್ನಿತರ ವಸ್ತುಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿವೆ. ಸ್ಥಳಕ್ಕೆ ಅರಸೀಕೆರೆ ಪೊಲೀಸ್ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪಾವಗಡದಿಂದ ಸುಮಾರು 30 ಕಿಲೋಮೀಟರ್ ದೂರದಲ್ಲಿರುವಂತಹ ತುಮ್ಮಕುಂಟೆಗೆ ಅಗ್ನಿಶಾಮಕ ವಾಹನ ಬರುವುದು ತಡವಾಗಿತ್ತು. ಇದರ ಪರಿಣಾಮವಾಗಿ ಪಾವಗಡ ತಾಲೂಕು ಕೇಂದ್ರದಿಂದ ದೂರದಲ್ಲಿ ಇರುವಂತಹ ಹಳ್ಳಿಗಳಲ್ಲಿ ಇಂತಹ ಘಟನೆಗಳಾದರೆ ಜನರನ್ನ ರಕ್ಷಿಸಲು ಕಷ್ಟವಾದಂತಹ ಪರಿಸ್ಥಿತಿ ಎದುರಾಗುತ್ತದೆ. ಸರ್ಕಾರ ಹೋಬಳಿ ಕೇಂದ್ರಗಳಲ್ಲಿ ಅಗ್ನಿಶಾಮಕ ಠಾಣೆಗಳನ್ನು ತೆರೆದು ಈ ಭಾಗದ ಜನರಿಗೆ ಉಪಯೋಗ ಆಗುವಂತೆ ಅನೇಕ ಜನ ಮನವಿ ಮಾಡಿದರೂ ಸಹ ಪ್ರಯೋಜನವಾಗಲಿಲ್ಲ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಸಂಭವಿಸಿದಾಗ ಜನರನ್ನ ಶೀಘ್ರವಾಗಿ ರಕ್ಷಿಸಲು ಸರ್ಕಾರ ಅಗತ್ಯ ಕ್ರಮ ಕೈಗೊಳ್ಳಬೇಕಾಗಿದೆ.
ಯಾರ್ಯಾರಿದ್ರು ನಾನು ಅಲ್ಲಿ ಟೀ ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ದೆ. ನಾನು ಅಲ್ಲಿ ಹೊಗೆ ಹೊಲ್ಟಾಗ ನಾನು ನೋಡಿ ಬಂದಿತ್ತಾಗೆ.
ಅಷ್ಟೇ ಅಷ್ಟೇ. ಸೈಡ್ ಬರಮ್ಮ, ಸೈಡ್ ಬರಮ್ಮ.
ಅದು ಹೋತದು.
ಈ ಮನೆಗಳ. ಭಾನುವಾರ ಪಾವಗಡ ಪಟ್ಟಣದ ಬಂಡೆಯಲ್ಲಿ ಇರುವಂತಹ ಶ್ರೀ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘಗಳ ಪದಾಧಿಕಾರಿಗಳು ಇಂದು ದೇವಸ್ಥಾನದ ಸ್ವಚ್ಛತಾ ಕಾರ್ಯವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದ ಹಿನ್ನೆಲೆ ದೇವಸ್ಥಾನದ ಬಳಿ ಕಸ ಕಡ್ಡಿ ಆಯ್ದು ಹಾಕಿ ನೀರಿನಿಂದ ದೇವಾಲಯವನ್ನ ಸ್ವಚ್ಛಗೊಳಿಸಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘಗಳ ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಹಾಜರಿದ್ದರು.
ಬಿಡ್ರಿ ಬಿಡ್ರಿ ಬಿಡ್ರಿ.